ಜ್ಯೋತಿಷ್ಯ ಪೀಠಂ. ನಿಮ್ಮ ಸಮಸ್ಯೆಗಳಾದ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಪರಸ್ತ್ರೀಯರ ವಶೀಕರಣ, ಸಂಭೋಗ ವಶೀಕರಣ ಹಾಗೂ ನಿಮ್ಮ ಯಾವುದೇ ಸ್ತ್ರೀ ಆಗಿರಲಿ, ಎಷ್ಟೇ ಕಠಿಣವಾದ ಮನಸ್ಸಿನವರಾಗಿದ್ದರೂ ಸರಿ, ನಿಮಗೆ ತುಂಬಾ ನಂಬಿಸಿ ಮೋಸ ಮಾಡಿ ಹೋಗಿದ್ದರೆ ಅವರು ಪುನಃ ನಿಮ್ಮತ್ತ ಬರಲು ಕಾತ್ಯಾಯಿನಿ ಅಷ್ಟ ದಿಗ್ಬಂಧನ ವಶೀಕರಣವನ್ನ ಮಾಡಿಕೊಡುತ್ತಾರೆ. ಹಾಗೆ ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಪ್ರೀತಿ, ಪ್ರೇಮ ಹಾಗೂ ಇನ್ನು ಯಾವುದೇ ಸಮಸ್ಯೆ ಇದ್ದರೂ ಅಥರ್ವಣ ವೇದ ಮೂಲ ವಿಧಿವಿಧಾನದಿಂದ, ಪೂಜಾ ಶಕ್ತಿಗಳಿಂದ ನಿಮ್ಮ ಜೀವನದ ಯಾವುದೇ ಘೋರ ನಿಗೂಢ ಸಮಸ್ಯೆಗಳು ಇದ್ದರೂ ಶಾಶ್ವತ ಪರಿಹಾರ ಕೇವಲ ಒಂದೇ ದಿನದಲ್ಲಿ ಫೋನಿನ ಮೂಲಕ ಉಡುಪಿಯಿಂದ ನೇರ ಪರಿಹಾರ ಮತ್ತು ಶಾಶ್ವತ ಪರಿಹಾರ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ದೂರವಾಣಿ ಸಂಖ್ಯೆ
7676112560, 7676112560.